ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಸಾಯಿಬಾಬರ ಹಿತವಚನವನ್ನು ಯಾರು ದಿನಾಲೂ ಕೇಳಲು ಇಷ್ಟಪಡುತ್ತೀರೋ ಅವರಿಗೆಲ್ಲ ಸಾಯಿಬಾಬರವರು ಒಳ್ಳೆಯದನ್ನು ಮಾಡಲಿ. ಅವರ ಜೀವನದಲ್ಲಿ ಯಾವಾಗಲೂ ಸುಖ ಸಂತೋಷ ತುಂಬಿ ತುಳುಕಲಿ. ಸಾಯಿ ಹಿತವಚನವು ಮನಸ್ಸಿಗೆ ಹಿತವನ್ನು ಕೊಡುತ್ತದೆ. ಹಾಗೆ ಯಾರು ಎಷ್ಟೇ ನೋವಿನಲ್ಲಿದ್ದರೂ ಸಮಾಧಾನವಾಗುತ್ತದೆ. ಸಾಯಿಬಾಬರನ್ನು ಸ್ಮರಿಸುತ್ತಾ ಇದ್ದರೆ ನಮ್ಮ ಜೀವನ ಪಾವನಮಯವಾಗುತ್ತದೆ. ಸಾಯಿಬಾಬರವರ ಮಂತ್ರಗಳು ಹೃದಯ ಶುದ್ಧಿಗೆ, ಮನಸ್ಸಿಗೆ ಶಾಂತಿ ತರುತ್ತದೆ. ಈ ಮಂತ್ರವನ್ನು ಪಠಿಸಿದರೆ ಹೃದಯ ಶುದ್ಧಿ ದೊರೆಯಬಹುದು. ಓಂ ಶಿರಡಿವಾಸಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇದರ ಅರ್ಥವೇನೆಂದರೆ ಸ್ನೇಹಿತರೆ, ಶಿರಡಿಯ ಸಾಯಿಬಾಬಾ ಸಚಿದಾನಂದ ಸ್ವರೂಪ. ಆಹಾ ಮಹಾಗುರುದೇವನ ಕೃಪೆಯಿಂದ ನಮ್ಮ ಮನಸ್ಸು ಪ್ರಬುದ್ಧವಾಗಲಿ. ಈ ಮಂತ್ರವನ್ನು ಜಪಿಸಿದರೆ ಜೀವನದಲ್ಲಿ ಸಂಕಷ್ಟಗಳು ಕಡಿಮೆಯಾಗುತ್ತದೆ, ಆರೋಗ್ಯ ಸುಧಾರಣೆಯಾಗುತ್ತದೆ, ಹೃದಯವು ಶುದ್ಧಿಯಾಗುತ್ತದೆ. ಈ ಹೃದಯ ಶುದ್ಧೀಕರಣ ಮಂತ್ರವನ್ನು ಪಠಿಸುವುದರಿಂದ ಅಹಂಕಾರ, ದುಷ್ಟಭಾವನೆ ಮತ್ತು ಅನಿಷ್ಟ ಚಿಂತನೆಗಳು ದೂರವಾಗುತ್ತದೆ. ಸಾಯಿಬಾಬಾ ಬೋಧಿಸಿದಂತೆ ನಿಸ್ವಾರ್ಥ ಭಕ್ತಿಯು ಮನಸ್ಸಿಗೆ ಶಾಂತಿ ತರುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ಶರೀರ ಮತ್ತು ಮನಸ್ಸಿಗೆ ಶಕ್ತಿ ನೀಡುತ್ತದೆ, ಒತ್ತಡ ಕಡಿಮೆ ಆಗುತ್ತದೆ, ಅಪಾಯಗಳ ನಿವಾರಣೆ. ಜೀವನದ ಕಠಿಣ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸುವುದರಿಂದ ದುಃಖ ನಿವಾರಣೆಯಾಗುತ್ತದೆ. ಹೃದಯಕ್ಕೆ ಸಂಬಂಧಿಸಿದ ಕೆಲವು ಮಹತ್ವದ ಹಿತವಚನಗಳು. ನನಗೆ ಯಾರಾದರೂ ಒಂದು ಪೈಸೆಯನ್ನು ಕೊಟ್ಟರೂ ನಾನು ಅವರೊಂದಿಗೆ ನನ್ನ ಹೃದಯವನ್ನು ಹಂಚಿಕೊಳ್ಳುತ್ತೇನೆ. ನಿಮ್ಮ ಹೃದಯದಲ್ಲಿ ಭಕ್ತಿ ಇರಲಿ. ಭಕ್ತಿ ಅಂದರೆ ಪ್ರೀತಿಯ ನದಿ, ಅದು ಸದಾ ಹರಿದುಕೊಂಡು ಹೋಗಬೇಕು. ನಿಮ್ಮ ಹೃದಯ ಶುದ್ಧವಾದರೆ ನಾನು ಸದಾ ನಿಮ್ಮ ಜೊತೆಯಲ್ಲಿ ಇರುತ್ತೇನೆ. ನಿಮಗೆ ಯಾವುದೇ ಸಂಕಷ್ಟ ಬಂದರೂ ನನ್ನ ಮೇಲೆ ನಂಬಿಕೆ ಇರಲಿ. ಜೀವನದಲ್ಲಿ ಉಂಟಾಗುವ ಸವಾಲುಗಳನ್ನು ಶಾಂತ ಮನೋಭಾವದಿಂದ ಎದುರಿಸಿ. ನಿರಂತರ ದಯೆ ಮತ್ತು ಸೇವೆ ಸೇವೆಯಿಂದ ನಿಮ್ಮ ಹೃದಯವು ಶುದ್ಧಿಗೊಳ್ಳುತ್ತದೆ. ಹೀಗೆ ಮಾಡುವುದರಿಂದ ಸಾಯಿಬಾಬರವರು ಸದಾ ನಿಮ್ಮ ಜೊತೆಗೆ ಇರುತ್ತಾರೆ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕೀ ಜೈ.